ಕಾಂಗ್ರೆಸ್ ಸರ್ಕಾರದ ಕನಸಿನ ಕೂಸು ಈಗ ಹೇಗಿದೆ ಗೊತ್ತಾ? ಕಾಂಗ್ರೆಸ್ ಸರ್ಕಾರದ Indira Clinic ಕನಸಿನ ಕೂಸು, ಇದರ ಸ್ಥಿತಿ ಈಗ ಹೇಗಿದೆ, ಏನಾಗಿದೆ? ಚಿಕಿತ್ಸೆ ನೀಡಬೇಕಾದ ಇಂದಿರಾ ಕ್ಲಿನಿಕ್ಗೆ ಚಿಕಿತ್ಸೆ ಆಗಬೇಕಾಗಿದೆ ಅಂತ ಸ್ಥಿತಿಯನ್ನ ತಲುಪಿದೆ Indira Clinic. ಬಹಳಷ್ಟು ದೊಡ್ಡ ಎಕ್ಸ್ಪೆಕ್ಟೇಷನ್ ನೊಂದಿಗೆ ಈ ಯೋಜನೆ ಆರಂಭ ಆಗಿತ್ತು. ಕಾಂಗ್ರೆಸ್ ಸರ್ಕಾರದ ಕನಸಿನ ಕೂಸು ಇದು. ಕಾಂಗ್ರೆಸ್ ಸರ್ಕಾರದ Indira Clinic ಪರಿಸ್ಥಿತಿ ಈಗ ಹೇಗಿದೆ ಅನ್ನೋದನ್ನ ತೋರಿಸ್ತೀವಿ. ಎರಡು ಸಾವಿರದ ಹದಿನೇಳರಲ್ಲಿ ಕಾಂಗ್ರೆಸ್ ಸರ್ಕಾರ ಸ್ಥಾಪಿಸಿದ್ದಂತಹ Indira Clinic ಈಗ ಮತ್ತೆ ಕಾಂಗ್ರೆಸ್ ಸರ್ಕಾರವೇ ಅಧಿಕಾರದಲ್ಲಿದ್ರೂ ಕೂಡ ಅಲ್ಲಿ ಸಾಕಷ್ಟು ನಿರ್ಲಕ್ಷ್ಯ ಕಂಡು ಬರ್ತಾ ಇದೆ.
ಎರಡು ಸದ್ಯದ ಪರಿಸ್ಥಿತಿಯಲ್ಲಿ ಯಾವ ರೀತಿ ಆಗಿದೆ ಅಂದ್ರೆ ವೈದ್ಯರು ಇಲ್ಲ, ರೋಗಿಗಳು ಇಲ್ಲ, ಇಂದಿರಾ ಕ್ಲಿನಿಕ್ಗೆ ಜೀವನೇ ಇಲ್ಲ ಅನ್ನುವಂಥ ಸ್ಥಿತಿ ಇದೆ. ಅಂದ್ರೆ ಯಾರು ನೋಡೋರೇ ಇಲ್ಲ. ಮೆಜೆಸ್ಟಿಕ್ ಬಿಎಂಟಿಸಿ ಬಸ್ ನಿಲ್ದಾಣದಲ್ಲಿರುವಂತಹ ಇಂದಿರಾ ಕ್ಲಿನಿಕ್ನ ಪರಿಸ್ಥಿತಿ ಇದು. ಪ್ರಯಾಣಿಕರ ಅನುಕೂಲಕ್ಕಾಗಿ ಬಸ್ ನಿಲ್ದಾಣದ ಬಳಿಯಲ್ಲಿಯೇ ಈ Indira Clinic ನಿರ್ಮಾಣ ಮಾಡಲಾಗಿದೆ. ಆದರೆ ಯಾವುದಕ್ಕೂ ಉಪಯೋಗ ಬರ್ತಾ ಇಲ್ಲ.
ಸರಿಯಾದ ನಿರ್ವಹಣೆ ಇಲ್ಲದೆ Indira Clinic ಹಳ್ಳ ಹಿಡಿದಿದೆ. ಯಾವ ರೀತಿ ನಿರ್ವಹಣೆ ಅಲ್ಲಿ ಇದೆ ಅನ್ನೋದನ್ನ ದೃಶ್ಯದಲ್ಲಿ ಗಮನಿಸಬಹುದು. ಇಂದಿರಾ ಕ್ಲಿನಿಕ್ಗೆ ಈಗ ಟ್ರೀಟ್ಮೆಂಟ್ ಬೇಕಾಗಿದೆ, ಆ ಒಂದು ಹಂತದಲ್ಲಿದೆ Indira Clinic. ಇದು ಕಾಂಗ್ರೆಸ್ ಸರ್ಕಾರದ ಬಹಳ ದೊಡ್ಡ ಯೋಜನೆ ಆಗಿತ್ತು, ಮಹತ್ವಾಕಾಂಕ್ಷೆಯ ಯೋಜನೆ ಇದು. ಎರಡ್ ಸಾವಿರದ ಹದಿನೇಳರಲ್ಲೇ ಕಾಂಗ್ರೆಸ್ ಸರ್ಕಾರ ಸ್ಥಾಪನೆ ಮಾಡಿದ್ದಂತಹ Indira Clinic. ಆದ್ರೆ ಈಗ ಮತ್ತೆ ಕಾಂಗ್ರೆಸ್ ಸರ್ಕಾರನೇ ಅಧಿಕಾರದಲ್ಲಿದೆ. ಆದ್ರೂ ಸಹ Indira Clinic ಬಗ್ಗೆ ಯಾಕೆ ಸರ್ಕಾರ ನಿರ್ಲಕ್ಷ್ಯವನ್ನ ತೋರ್ತಾ ಇದೆ? ವೈದ್ಯರಿಲ್ಲ, ರೋಗಿಗಳಿಲ್ಲ, ಇಂದಿರಾ ಕ್ಲಿನಿಕ್ಗೆ ಜೀವನೇ ಇಲ್ಲದಂತಾಗಿದೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಎಷ್ಟೋ ಮಂದಿ ಬಡವರಿಗೆ ಚಿಕಿತ್ಸೆ ನೀಡಬೇಕಾಗಿದ್ದಂತಹ Indira Clinic ಈಗ ಅದಕ್ಕೆ ಟ್ರೀಟ್ಮೆಂಟ್ ಬೇಕಾಗಿದೆ ಅಂತದೊಂದು ಹಂತದಲ್ಲಿದೆ. ಸರ್ಕಾರ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಅದರ ಕಡೆ ಹೆಚ್ಚು ಗಮನವನ್ನ ಕೊಡ್ತಾ ಇದೆ, ಕಾನ್ಸಂಟ್ರೇಟ್ ಮಾಡ್ತಾ ಇದೆ. ಆದ್ರೆ ಎರಡು ಸಾವಿರದ ಹದಿನೇಳರಲ್ಲಿ ಕಾಂಗ್ರೆಸ್ ಸರ್ಕಾರವೇ ಸ್ಥಾಪನೆ ಮಾಡಿದಂತಹ ಈ ಇಂದಿರಾ ಕ್ಲಿನಿಕ್ನ ಬಗ್ಗೆ ಸರ್ಕಾರ ಗಮನ ಹರಿಸಬೇಕಾಗಿದೆ.
ಪ್ರಯಾಣಿಕರಿಗೆ ಅನುಕೂಲವಾಗಲಿ ಅಂತ ಎರಡ್ ಸಾವಿರದ ಹದಿನೇಳರಲ್ಲಿ ರಾಜ್ಯ ಸರ್ಕಾರ ಅಂದಿನ ಮುಖ್ಯಮಂತ್ರಿ ಆಗಿದ್ದಂತಹ ಸಿ ಎಂ ಸಿದ್ದರಾಮಯ್ಯನವರು ಸುಮಾರು ಎರಡು ಕ್ಲಿನಿಕ್ಗಳನ್ನು, ಇಂದಿರಾ ಕ್ಲಿನಿಕ್ಗಳನ್ನು ಉದ್ಘಾಟನೆ ಮಾಡಿದರು. ಒಂದು ಮೆಜೆಸ್ಟಿಕ್ನಲ್ಲಿರುವಂತಹ Indira Clinic ಟ್ರಾನ್ಸಿಟ್ ಕ್ಲಿನಿಕ್ಕನ್ನು ಎರಡ್ ಸಾವಿರದ ಹದಿನೇಳರಲ್ಲಿ ಈ ಒಂದು ಕ್ಲಿನಿಕ್ಕನ್ನು ಉದ್ಘಾಟನೆ ಮಾಡಲಾಗಿತ್ತು. ಅಂದರೆ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಮೆಜೆಸ್ಟಿಕ್ಗೆ ಬರುವಂತಹ ಪ್ರಯಾಣಿಕರಿಗೆ ತುರ್ತು ಸಂದರ್ಭ ಸಂದರ್ಭಗಳಲ್ಲಿ ಚಿಕಿತ್ಸೆಯನ್ನು ಕೊಡೋದಕ್ಕೆ ಅವ್ರಿಗೆ ಈ ಒಂದು Indira Clinic ಅನ್ನ ಓಪನ್ ಮಾಡಲಾಗಿತ್ತು. ಇವತ್ತು Indira Clinic ಯಾವ ಸ್ಥಿತಿ ಆಗಿದೆ ಅಂದ್ರೆ, ಜನರಿಗೆ ಚಿಕಿತ್ಸೆ ಕೊಡಬೇಕಾಗಿದ್ದಂತಹ ಈ ಒಂದು Indira Clinic ಈಗ ಇಂದಿರಾ ಕ್ಲಿನಿಕ್ಗೆ ಸರ್ಕಾರ ಚಿಕಿತ್ಸೆ ಕೊಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಯಾಕೆಂತಂದ್ರೆ ತಗಡು ಸೀಟ್ಗಳು ಕಿತ್ತು ಬಂದಿರುವಂಥದ್ದು, ಜೊತೆಗೆ ಸರಿಯಾದ ಸಮಯಕ್ಕೆ ವೈದ್ಯರು ಜನರಿಗೆ ಚಿಕಿತ್ಸೆಯನ್ನ ಕೊಡ್ತಾ ಇಲ್ಲ. ಜೊತೆಗೆ ಇಂದಿರಾ ಕ್ಲಿನಿಕ್ಗೆ ಈಗ ಬೀಗವನ್ನ ಹಾಕೊಂಡು ಹೋಗಿರುವಂಥದ್ದು, ಸರಿಯಾಗಿ ವೈದ್ಯರು ಬರೋದಿಲ್ಲ, ಕಾಟಾಚಾರಕ್ಕೆ ಬರ್ತಾರೆ ಹೋಗ್ತಾರೆ ಅನ್ನುವಂಥ ಒಂದು ಮಾತನ್ನ ಇಲ್ಲಿನ ಒಬ್ಬ ಜನರು ಹೇಳ್ತಾ ಇರುವಂಥದ್ದು. ಅಂದ್ರೆ ಈ ಒಂದು B M T C bus ನಿಲ್ದಾಣದಲ್ಲಿ ಈ ಒಂದು Indira Clinic ಇದ್ರೂ ಕೂಡ ಇಲ್ಲದಂತಾಗಿರುವಂಥದ್ದು. ಯಾಕೆಂತಂದ್ರೆ ಸರ್ಕಾರ ಬಿ ಬಿ ಎಂ ಪಿ ಲಕ್ಷಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡಿ ಈ ಒಂದು ಕ್ಲಿನಿಕ್ಗಳಿಗೆ ಹಣವನ್ನ ವಿನಿಯೋಗಿಸುತ್ತೆ. ಆದ್ರೆ ಹಣ ಪ ಈ ರೀತಿ ಜನರ ಹಣ ಪೋಲಾಗ್ತಾ ಇದೆ. ಜೊತೆಗೆ ಜನರಿಗೂ ಕೂಡ ಈ ಒಂದು ಇಂದಿರಾ ಕ್ಲಿನಿಕ್ನಿಂದ ಯಾವುದೇ ರೀತಿಯ ಸೌಲಭ್ಯಗಳು ಸಿಗ್ತಾ ಇಲ್ಲ. ಯಾಕೆಂತಂದ್ರೆ ಈ ಒಂದು ಇಂದಿರಾ ಕ್ಲಿನಿಕ್ನ ಸ್ವಚ್ಛತೆ ಅಂತೂ ಸಂಪೂರ್ಣವಾಗಿ ಮಾಯವಾಗಿರುವಂಥದ್ದು. ಯಾಕೆಂತಂದ್ರೆ ಗೋಡೆಗಳ ಮೇಲೆ ನೋಡ್ತಾ ಇದ್ರೆ ಯಾವ ರೀತಿ ಸ್ಟಿಕ್ಕರ್ಗಳನ್ನ ಅಂಟಿಸಿರುವಂಥದ್ದು ನೀವು ನೋಡ್ತಾ ಇದ್ದೀರಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.